ಎಲ್ರಿಗೂ ನಮಸ್ಕಾರ. ಇಂದಿನ ನೋಡುವ ಸುಗಂಧ ತೈಲಕ್ಕಿಂತ ಒಳ್ಳೆಯ ಹೆಸರು ಲೇಸು, ಜನನದ ದಿಕ್ಕಿಗಿಂತ ಮರಣದ ದಿನ ಲೇಸು. ಅವು ಚೌತಣ ನಡೆಯುವ ಮನೆಗೆ ಹೋಗುವುದಕ್ಕಿಂತ ಕೋಲಾಟವಿರುವ ಮನೆಗೆ ಹೋಗುವುದು ಲೇಸು. ಎಲ್ಲವರ ಮಾನವರ ಅಂತಿಮ ಗತಿಯೇ ಸಾವೇ. ಜೀವಂತರು ಇದನ್ನು ಮನಸ್ಸಿನಲ್ಲಿಡುವರು. ನನಗಿಂತ ಅಳವು ಲೇಸು. ಮುಖದಲ್ಲಿ ದುಃಖ, ಹೃದಯಕ್ಕೆ ಸುಖ. ಜ್ಞಾನಿಯ ಹೃದಯ ಶೋಕದಾಲಯ, ಮೂಢನ ಹೃದಯ ಇಂಗಿನ ನಿಲಯ. ಅಜ್ಞಾನಿಗಳ ಸ್ತುತಿಗೀತೆಗಿಂತ ಸುಜ್ಞಾನಿಗಳ ಗದರಿಕೆ ಲೇಸು. ಮೂಢರ ನಗೆಚಾಟಿಕೆ ಮಡಿ ಯಡಿ ಉರಿಯುವ ಮುಳ್ಳುಕಡ್ಡಿ ಜಟಪಟಿ ಇದು ಸಹ ನಿರರ್ಥಕ. ದಬ್ಬಾಳಿಕೆ ಬುದ್ಧಿವಂತನನ್ನು ಹುಚ್ಚನಾಗಿಸುತ್ತದೆ. ಲಂಚಕೋರತನ ಅಂತರಂಗವನ್ನು ಕೆಡಿಸುತ್ತದೆ. ಆದಿಗಿಂತ ಅಂತ್ಯ ಲೇಸು, ಗರ್ವಕ್ಕಿಂತ ತಾಳ್ಮೆ ಲೇಸು. ತವಕ ಬೇಡ ಕೋಪ ಮಾಡಲಿಕ್ಕೆ, ಕೋಪಕ್ಕೆ ನೆಲೆ ಮೂಢನ ಎದೆ. ಹಿಂದಿನ ಕಾಲ ಆ ಕಾಲಕ್ಕಿಂತ ಮೇಲಾದದ್ದು, ಕಾರಣ ಕೇಳಬೇಡ, ಇದು ಬುದ್ಧಿವಂತನು ಕೇಳುವ ಪ್ರಶ್ನೆ ಅಲ್ಲ. ಜ್ಞಾನವು ಆಸ್ತಿಗಿಂತ ಪ್ರಯೋಜನಕರ. ಜೀವಂತರಿಗೆ ಅದು ಎಷ್ಟೋ ಲಾಭಕರ. ಧನವು ಹೇಗೋ ಹಾಗೆ ಜ್ಞಾನವು ಆಶ್ರಯ. ಜ್ಞಾನದ ಪರಿಶಿಷ್ಟವೆಂದರೆ ಅದು ಜ್ಞಾನಿಗೆ ಜೀವದಾಯಕ. ದೇವರ ಸೃಷ್ಟಿಕರ್ತನವನ್ನು ಗಮನಿಸು, ಅವರು ಸೊಟ್ಟಿಗೆ ಮಾಡಿದ್ದನ್ನು ನೆಟ್ಟಿಗೆ ಮಾಡುವವರು ಯಾರು? ಸುಖ ದಿನದಲ್ಲಿ ಸಂತೋಷದಿಂದಿರು, ದುಃಖ ದಿನದಲ್ಲಿ ಆಲೋಚಿಸಿ ನೋಡು. ಮನುಷ್ಯನು ತನ್ನ ಆಯುಸ್ಸು ಕಳೆದ ಮೇಲೆ ಸಂಭವಿಸುವುದೇನೆಂದು ಗ್ರಹಿಸದಂತೆ ದೇವರು ಇವುಗಳನ್ನು ಒಂದರ ಮೇಲೊಂದು ಬರಮಾಡುತ್ತಾರೆ. ಸಜ್ಜನನು ಸಹೃದಯವಾಗಿ ಜೀವಿಸುತ್ತಾ ಗಳಿಸಿ ಹೋಗುತ್ತಾನೆ. ದುರ್ಜನನಾದರೋ ಅಧರ್ಮದಲ್ಲಿ ಬಹುಕಾಲ ಬದುಕುತ್ತಾನೆ. ಇದನ್ನು ಎಲ್ಲ ನಮ್ಮ ನಿರರ್ಥಕ ಜೀವನದಲ್ಲಿ ಎಷ್ಟೋ ನೋಡಿದ್ದೇವೆ. ಧರ್ಮಿಷ್ಠನಾಗಿ ಬಾಳುವುದರಲ್ಲಿ ಆಗಲಿ ಜ್ಞಾನವಾನಾಗಿ ಮಿತಿ ಮೀರಿ ವರ್ತಿಸಬೇಡ. ನಿನ್ನನ್ನು ನೀನೇ ವಿನಾಶಕ್ಕೆ ಗುರಿ ಮಾಡಿಕೊಳ್ಳಬೇಡ. ದುರ್ನಡತೆಯಾಗಲಿ ಬುದ್ಧಿಹೀನತೆಯಾಗಲಿ ಮಿತಿ ಮೀರಿ ವರ್ತಿಸುವುದು ಸಲ್ಲ. ಕಾಲ ಬರುವ ಮೊದಲೇ ಸಾವಿಗೆ ತುತ್ತಾಗಬೇಡ. ನೀನು ಒಂದನ್ನು ಹಿಡಿದುಕೊಂಡು ಇನ್ನೊಂದು ಕೈ ಬಿಡದಿರುವುದು ಒಳಿತು. ದೇವರಲ್ಲಿ ಭಯಭಕ್ತಿಯುಳ್ಳವರು ಇವೆರಡರಿಂದಲೂ ಪಾರು. ಹತ್ತು ಅಧಿಕಾರಿಗಳಿಂದ ಪಟ್ಟಣ ಉಂಟಾಗುವ ದೃಢತೆಗಿಂತ ಜ್ಞಾನಿಗೆ ಜ್ಞಾನದಿಂದ ದೊರಕುವ ದೃಢತೆ ಹೆಚ್ಚು. ಪಾಪ ಮಾಡದೆ ಧರ್ಮವನ್ನು ಆಚರಿಸುವ ಸತ್ಪುರುಷ ಜಗದಲ್ಲಿ ಇಲ್ಲವೇ ಇಲ್ಲ. ಜನರು ಆಡುವ ಮಾತುಗಳೆಲ್ಲ ಲಕ್ಷ್ಯಕ್ಕೆ ತೆಗೆದುಕೊಳ್ಳಬೇಡ. ನಿನ್ನ ಆಳು ನಿನ್ನನ್ನು ಶ್ರಮಿಸುವುದು ಕಿವಿಗೆ ಬೀಳಬಹುದು. ನೀನು ಕೂಡ ಅನೇಕ ವೇಳೆ ಇತರರನ್ನು ಶ್ರಮಿಸದಿರಿ. ಇದಕ್ಕೆ ನಿನ್ನ ಮನಸ್ಸೇ ಸಾಕ್ಷಿ. ಇದನ್ನೆಲ್ಲ ಜ್ಞಾನದಿಂದ ಪರೀಕ್ಷಿಸಿದೆ, ಜ್ಞಾನಿಯಾಗುತ್ತೇನೆಂದು ನಿರ್ಧರಿಸಿಕೊಂಡೆ. ಆದರೆ ಅದು ನಿನಗೆ ದೂರವಾಯಿತು. ಮನೋತ್ಸಾಹವು ನಿಗೂಢವೂ ಆದ ತತ್ವವನ್ನು ಅರಿತುಕೊಳ್ಳಬಾರದು. ನಾನು ಮತ್ತೆ ಜ್ಞಾನವನ್ನು ಮೂಲತತ್ವವನ್ನು ಹುಡುಕಿ ವಿಚಾರಿಸಿ ಗ್ರಹಿಸಿ ಗ್ರಹಿಸಿಕೊಳ್ಳಲು ಆಶಿಸಿದೆ. ಅಧರ್ಮವನ್ನು, ಮೂಢತನದ ಅಜ್ಞಾನವನ್ನು ಹುಚ್ಚಟ ಹುಚ್ಚತನ ಎಂದು ತಿಳಿದುಕೊಳ್ಳಲು ಮನಸ್ಸು ಮಾಡಿದೆ. ಸಾವಿಗಿಂತ ಹೆಚ್ಚು ವಿಷಕರವಾದ ವಿಷಯವೊಂದು ನನಗೆ ಕಂಡು ಬಂದಿತು. ಅದು ಯಾವುದೆಂದರೆ ಕೆಟ್ಟ ಹೆಂಗಸು. ಅವಳು ತೋರಿಸುವ ಪ್ರೀತಿ ಒಂದು ಬೋನು, ಸಿಕ್ಕಿಸಿಕೊಳ್ಳುವ ಒಂದು ಬಲೆ, ಅವಳ ತೋಳುಗಳನ್ನು ಸಂಕಲೆಗಳು. ದೇವರು ಒಲಿದವನು ಅವಳಿಂದ ತಪ್ಪಿಸಿಕೊಳ್ಳುವವನು, ಪಾಪಿಯಾದರೋ ಅವರಿಗೆ ಕೈ ಸಿಕ್ಕಿ ಬೀಳುವವನು. ಹೌದು, ಒಂದೊಂದು ಮೇಲೊಂದು ಆಲೋಚಿಸಿ ನಾನು ಇದನ್ನು ಕಂಡುಹಿಡಿದೆ ಎನ್ನುತ್ತೇನೆ. ಉಪದೇಶಕ, ಮತ್ತೊಂದು ಸಂಶೋಧನೆಯನ್ನು ಎಷ್ಟು ನಡೆಸಿದರೂ ನಿನಗೆ ಉತ್ತರ ಸಿಗಕ್ಕಿಲ್ಲ. ಸಹಸ್ರ ಪುರುಷರಲ್ಲಿ ಯೋಗ ಎನ್ನತಕ್ಕ ಒಬ್ಬಂತನನ್ನು ಕಂಡಿದ್ದರೂ ಕಂಡಿರಬಹುದು. ಮೇಲಾದ ಹೆಂಗಸು ಎನ್ನತಕ್ಕಂಥವಳು ಸಿಕ್ಕಲಿಲ್ಲ. ಇದೊಂದು ನಿನಗೆ ತಿಳಿಯದಿರಲಿ. ದೇವರು ಮನುಷ್ಯರನ್ನು ಸಜ್ಜನರನ್ನಾಗಿ ಸೃಷ್ಟಿಸಿದರು. ಮನುಷ್ಯರಾದರೂ ಅನೇಕ ಸಮಸ್ಯೆಗಳನ್ನು ಕಲ್ಪಿಸಿಕೊಂಡಿದ್ದಾರೆ. ನನಗೆ ಕಂಡು ಬಂದದ್ದು ಇದುವೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.